ಹಲೋ.
ಅಲ್ಲ ಮಿಸ್ಟರ್ ಸೂರ್ಯ.
ಹೇಳೋ ಕರಿಯಾ.
ಏ, ಜಾಸ್ತಿ ಮಾತಾಡಬೇಡ ನೀನು. ಎಲ್ಲಿದ್ಯಾ?
I am in the center of the cloud and the ಮೋಡ, in the under of the atmosphere, ozone layer.
ಅದೆಲ್ ಬರ್ತದು? ದುಬೈ, ಅಮೆರಿಕನ?
ಈ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಫೋನ್ ಮಾಡಿದ ಏನ್ ವಿಷಯ ಹೇಳು.
ಏ, ಇಲ್ಲೊಂಚೂರು ಬೆಂಗಳೂರು ಕಡೆ ಬಾ ಬೇಗ.
ಏಕೆ?
ಏ, ಮೊನ್ನೆ ಒಗ್ದಿದ್ ಚಡ್ಡಿ ನಂದು ಒಣಗಾಕ್ದಾಗ ಹೆಂಗೈತೋ ಇವಾಗ್ಲೂ ಹಂಗೆ ಐತೆ.
ನೀನ್ ಕಿತ್ತೋಗಿರೋ ಕಾಚ ಒಣಗ್ಸಕ್ಕೆ ನಾನ್ ಸಮ್ಮರ್ ಹಾಲಿಡೇಸ್ ಬಿಟ್ಬಿಟ್ಟು ಬೆಂಗಳೂರಿಗೆ ಬರ್ಬೇಕಾ?
ಆ? ನೀನ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇದೆಯಾ?
Yes bro.
Summer holidays March April ಅಲ್ಲಿ ತಾನೇ ಬರೋದು?
ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ.
ಅದ್ ಸರಿ, ಏನ್ ಮಾಡ್ತೀಯಾ ಸಮ್ಮರ್ ಹಾಲಿಡೇಸ್ ಅಲ್ಲಿ?
ನಿದ್ದೆ ಮಾಡ್ತಾ ಇದೀನಿ ಬ್ರೋ.
ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯಾ?
ಅವಾಗ್ಲೂ ನಿದ್ದೆನೆ ಮಾಡ್ತೀನಿ ಬ್ರೋ.
ಅಯ್ಯ, ನಿನ್ ನಿದ್ದೆಗೆ ನಾನು ಒಣಗದೆ ಇರೋ ಕಾಚ ತುರ್ಕ. ಒಂದ್ ವಾರದಿಂದ ಒಗ್ದಿರೋ ಬಟ್ಟೆಗಳು ಯಾವ್ದು ಒಣಗಿಲ್ಲ ಇಲ್ಲಿ. ಇಡೀ ಬೆಂಗಳೂರು ಬಚ್ಚಲು ಮನೆ ಆಗೈತೆ. ಅಂಡರ್ ಪಾಸ್ ಓಡಿ ಹೋಗ್ತಾರೆ, ಗಾಡಿಗಳು ಯಾವ್ದು ಆಚೆ ಬರ್ತಾ ಇಲ್ಲ. ಜನ ಚಳಿಲ್ ಸಾಯ್ತವ್ರೆ ಇಲ್ಲಿ, ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ?
ಸರಿ ಆಯ್ತು, ನಾನ್ ಬರ್ತೀನಿ ಬ್ರೋ.
ಹಾ, ಬಾ ಬಾ. ಯಾವಾಗ ಬರ್ತೀಯಾ?
ಮಾರ್ಚ್ ಏಪ್ರಿಲ್ ಬರ್ತೀನಿ ಬ್ರೋ. ಫೋನ್ ಇಡ್ಲಾ? ಟಾಟಾ.
ಅಜ್ಜಿ, ಹತ್ಬೇಕಾದ್ರೆ ಹೆಂಗೋ ಹತ್ಬಿಟ್ಟೆ, ಇವಾಗ ಇಳಿಬೇಕಾರೆಲ್ಲ ಗಲ ಗಲ ಅಂತ ಐತಲ್ಲ ಗುರು.
ಭಯ ಪಡ್ಬೇಡ, ಇಳಿಯೋ, ನಾನೇನು ಮಾಡಲ್ಲ.
ಏ, ನಿಜನಾ? ಆಣೆ ಮಾಡಿ ಹೇಳು.
ನಿನ್ ಮೇಲೆ ಆಣೆಗಳು, ಏನು ಮಾಡಲ್ಲ, ಇಳಿಯೋ.
ಆ, ಸರಿ ಹೆಂಗ.
ಸುಮ್ನೆ ತಮಾಷೆ ಮಾಡಿದ್, ಬಾರೋ.
ಏ, ಹಂಗ ತಮಾಷೆ ಮಾಡೋದು? ಕೆಳಗಡೆ ಹರ್ದು ಹೋಗ್ಬಿಡ್ತು ನಂದು. ಎರಡೆರಡು ಮೊಟ್ಟೆ ಆಚೆ ಬರ್ತೀವಿ ಇವಾಗ.
ಇನ್ನೆಷ್ಟೋ ಕ್ಯೂಟ್ ಆಗಿರ್ತೀಯಾ, ಕಿಲಾಡಿ ತರ ಇರೋ. ಜನ ನೋಡಿದ್ರೆ ಹೆದರ್ಕೊಂಬೇಕು.
ಏ.
ಇಲ್ಲ ಇಲ್ಲ, ಇನ್ನು ಇನ್ನು ಇನ್ನು.
ಏ, ಸರಿನಾ?
ಇಲ್ಲ ಇಲ್ಲ, ನೋಡಕ್ ಹಂಗೆ ಭಯಂಕರವಾಗಿರ್ಬೇಕು.
ಏ, ನಮ್ಮ ನನ್ ಯಾಕೆ ಸಾಕ್ದೆ? ಯಾವ್ದೋ ಸಿಂಹನ ಹುಲಿನ ಸಾಕ್ಬೇಕಿತ್ತು. ಏ, ಡಿಶ್.
ಬಾರೋ ಇಲ್ಲಿ, ಬಾರೋ ಇಲ್ಲಿ. ಛೆ, ತಪ್ಪಿಸ್ಕೊಂಬಿಟ್ಟ. ಕ್ಲೀನ್ ಆಗಿ ನೋಡಿ ಗಾಯ್ಸ್.
ಏನಾಯ್ತಣ್ಣ? ಓಹೋ ಹೋ, ಬ್ಲಾಗರಾ?
ಈ ಮನುಷ್ಯನೇ.
ಮನುಷ್ಯನ? ನಿನ್ನೆವರೆಗೂ ನನ್ನ ನಾಯಿ ಅಂತಿದ್ರಲ್ಲ.
ನಾಲ್ಕ್ ಮಗುಗ್ ಅಪ್ಪ ಇವನು.
ಏ, ಯಾಕಂದ್ರೆ ನಾವಿಬ್ರು ನಮಿಗಿಬ್ರು ಹೆಂಗೆ ನಾಲ್ಕು.
ನೋಡಿ, ಎಲ್ ಹತ್ತವ್ನೆ? ಈ ಕಬ್ಬಿಣದ ಶೀಟ್ ಮೇಲೆ ಹತ್ತವ್ನೆ. ಈ ಶೀಟ್ ಮೇಲೆ ಹತ್ತಿ ಅಲ್ಲೋಗ್ ಮಲ್ಕಂತಾನೆ ನೋಡಿ. ಅದು ಬೆಡ್ ಅವನ್ಗೆ. ನೋಡಿ, ಈ ಕಡೆಯಿಂದ ತೋರಿಸಿ ನೋಡಿ, ಬೆಡ್ ಅವನ್ಗೆ.
ಏ, ನಮಸ್ಕಾರ ಗಾಯ್ಸ್, ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಗಿ ಸಕರ ಪಕರ ಮಾಡಿ.
ಅಂಡ್ ನೋಡಿ, ಇದು ಅವ್ರ ಹೆಂಡತಿ. ಅವ್ರ ಹೆಂಡತಿ ನೆಲ ಮೇಲೆ ಮಲ್ಕೊಂಡೈತೆ.
ಏನು ಅಂದ್ರೆ ನಂಗೆ ಸೊಂಟ ನೋಯ್ತೈತೆ, ನಾನು ಇವತ್ ಮೇಲ್ ಬರಲ್ಲ.
ಅಂಡ್ ಇವ್ನ ನೋಡಿ, ಬೇವರ್ಸಿ ಎಲ್ ಮಲ್ಕೊಂಡ.
ಅಯ್ಯೋ, ಮೇಲೆ ಬಂದ್ ಮಲ್ಕೊಳ್ಳಿ, ಇಲ್ಲ ಫೆಮಿನಿಸಮ್ ಅನ್ನೋ ಹೆಸರಲ್ಲಿ ನನ್ನ ಹೆಸರೇ ಹಾಳು ಮಾಡ್ಬಿಡ್ತಾನೆ ಬೇವರ್ಸಿ. ಏ, ಹೋಗಿ ಆಚೆಗೆ, ಯಾಕೆ ಬಂದೆ ಇಲ್ಲಿ?
ಬೇಬಿ, ನಾನು ನಿನ್ನ ತುಂಬಾ ಮಿಸ್ ಮಾಡ್ತಿದ್ದೆ.
ಏ, ನಿಜಾಗ್ಲೂನಾ?
ಏ, ಅವ್ಳು ಹೇಳೋದೆಲ್ಲ ಕೇಳ್ಬೇಡ, ಮಕ್ಕದ ಮೇಲೆ ಒಂದ್ ಕುಪ್ಪುಟ್ ಓಡ್ಸಲೇ. ಅವ್ನು ಹೇಳೋದೆಲ್ಲ ಕೇಳ್ಬೇಡ, ನಾ ಇಲ್ಲಿ ಬರೀ ನಿಂಗೋಸ್ಕರ ನೀನ್ ಹೆಂಗಿದ್ಯಾ ಅಂತ ನೋಡಕ್ ಬಂದೆ.
Thank you.
ಯಾಕೋ ಕರಗ್ತಿದ್ಯಲೇ? ಇವಾಗ ನೀನ್ thank you ಹೇಳ್ತೀಯ, ಆಮೇಲೆ ಅವಳು ಹೇಟ್ you ಅನ್ಬಿಟ್ಟು ಹೊಂಟೋಯ್ತಾಳೆ.
ಇಲ್ಲ ಇಲ್ಲ, ನಾನು ಇನ್ನ ಯಾವತ್ತೂ ಇನ್ ಬಿಟ್ಟು ಹೋಗಲ್ಲ.
ಅಂದ್ರೆ ಜೀವ ತಗೊಂಡೇ ಹೋಗೋದ್ ನೀನು.
ನೀನ್ ಇನ್ನ ನನ್ನ ಬಿಟ್ಟು ಹೋಗಲ್ಲ ತಾನೇ?
ಇನ್ಮೇಲೆ ನಾನು ನಿನ್ನ ನಿಜವಾಗ್ಲೂ ಬಿಟ್ಟು ಹೋಗಲ್ಲ. ಏ, ಅವಳು ಇನ್ನ ಐದ್ ಜನಕ್ಕೆ ಹಿಂಗೆ ಹೇಳಿರೋದು, ಅವಳ ನಂಬೇಡ. ಒಂದು ಡಿಚ್ಚಿ ಕೊಟ್ಟು ಹೇಳ್ತೀನಿ.
ನಿಜವಾಗ್ಲೂನಾ?
ಇನ್ನೇನ್ ಮತ್ತೆ? ಡಿಶ್.
ಏ, ಬಿಡೆ, ಬಿಡ ನನ್ನ, ಹೋಗಿ ವಾಪಸ್ ಮನೆಗೆ. ಇವಾಗ ನಂಗೆ ತಲೆಗ್ ಬುದ್ಧಿ ಬಂತು. ಕ್ಯಾಮ್ರಾ ಯಾರು ಆನ್ ಮಾಡಿರೋದು?
ಚಿನ್ನು, ನಾನು ವಾಪಸ್ ಹೋಗ್ತಾ ಇನ್ ಬತ್ತಿಯಾ ಬರಲ್ವಾ?
ನಿನ್ನ ಅಜ್ಜಿ, ನಡಿ ನಡಿ ಮನೆಗೆ. ನಮ್ ಫ್ರೆಂಡ್ ಜೀವನ ಬಿಟ್ಟು ನಮ್ಗೆ ಎದುರು ಮಾತಾಡ್ತೀಯ?
ನಾನು ಅವನ ಹತ್ರ ಮಾತಾಡ್ಬೇಕು, ನೀನ್ ಬರ್ಬೇಡ.
ಹೋಗ್ ನಿನ್ನ ಅಕ್ಕನ್ನ ಕರ್ಕೊಂಬ.
ಸರಿ, ನಾನು ಇಂದ ಹೋಯ್ತಾ ಇದೀನಿ.
ಫಸ್ಟ್ ತೊಲಗೆ ಫಸ್ಟ್. ಎಷ್ಟೊತ್ತು ಹೇಳ್ತೀಯ ಇನ್ನು ಹಿಂಗೆ?
ಆದ್ರೆ ಹೋಗಕ್ ಮುಂಚೆ ನಾನು ಒಂದ್ ವಿಷಯ ಹೇಳ್ಬೇಕು.
ಇವಾಗೇನೆ ಹೇಳ್ಬೇಕು ನೀನು, ಹೋಗೆ first.
I love you.
I love you too.
ನಿನ್ನ ಅಜ್ಜಿ ಬೇವರ್ಸಿ ಬಾವಾ.